ಅಲ್ಲ ಸ್ವಾಮಿ, ಏನಂತೀರಿ ಸ್ವಾಮಿ?
pejawar ಶ್ರೀಗಳಿಗೆ ಮುಂದುವರೆದಿದೆ ಚಿಕಿತ್ಸೆ. ಶ್ರೀಗಳ ಎದೆಯಲ್ಲಿರುವಂತಹ ಕಫ ನೀರಾಗಿ ಕರಗುತ್ತಿದೆ. ವಯೋಸಹಜದಿಂದಾಗಿ ರಿಕವರಿ ಸ್ಲೋ ಆಗ್ತಾ ಇದೆ ಅಂತ ವೈದ್ಯರು ಸ್ಪಷ್ಟಪಡಿಸಿದ್ದಾರೆ. ಪೇಜಾವರ ಶ್ರೀಗಳಿಗೆ ಚಿಕಿತ್ಸೆ ಮುಂದುವರೆದಿರುವಂತದ್ದು. ಮತ್ತೊಂದು ಬುಲೆಟಿನ್ ಅನ್ನ, ಹೆಲ್ತ್ ಬುಲೆಟಿನ್ ಅನ್ನ ರಿಲೀಸ್ ಮಾಡಲಾಗಿದೆ. ವೆಂಟಿಲೇಟರ್ನಲ್ಲೇ ಉಸಿರಾಟ ಮುಂದುವರಿಕೆ ಮಾಡಲಾಗಿದೆ. ಭಕ್ತರು ಉದ್ವೇಗಕ್ಕೆ ಒಳಗಾಗದೆ ಪ್ರಾರ್ಥನೆಯನ್ನ ಮಾಡಿ ಬೇಗ ಶೀಘ್ರ ಗುಣಮುಖರಾಗ್ಲಿ ಅಂತ ಪ್ರಾರ್ಥನೆಯನ್ನ ಮಾಡಿ ಯತಿ ವಿಶ್ವ ಪ್ರಸನ್ನ ತೀರ್ಥ ಸ್ವಾಮೀಜಿಗಳು ಹೇಳಿಕೆಯನ್ನ ನೀಡಿದ್ದಾರೆ. ಶ್ರೀಗಳ ಆರೋಗ್ಯದ ಬಗ್ಗೆ ಮಾಹಿತಿಯನ್ನ ಪಡೆದಿದ್ದಾರೆ. LK Advani ಅವರ ಪುತ್ರಿ ಬಿಜೆಪಿ ಮುಖಂಡರಿಗೆ ಕರೆಯನ್ನ ಮಾಡಿದ್ರು. ಪ್ರತಿಭಾ ಅಡ್ವಾಣಿ ಅವರು ರಾಘವೇಂದ್ರ ಕಿಣಿಯವರಿಂದ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಹೇಗಿದ್ದಾರೆ ಶ್ರೀಗಳು, ಯಾವ ರೀತಿಯಾಗಿ ಚಿಕಿತ್ಸೆಗೆ ಸ್ಪಂದಿಸ್ತಾ ಇದ್ದಾರೆ, ಇದೆಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ.
ಸುದ್ದಿಯಂತೆ ವೈದ್ಯರು ತಿಳಿಸ್ತಾ ಇದ್ದಾರೆ. ಗುರುಗಳ ಎದೆಯಲ್ಲಿರ್ತಕ್ಕಂಥ ಕಫ ಅದು ನೀರಾಗ್ತಾ ಇದೆ, ಚಿಕಿತ್ಸೆಗೆ ಒಳ್ಳೆ ಸ್ಪಂದನೆ ಕೊಡ್ತಾ ಇದ್ದಾರೆ. ಹಾಗಾಗಿ ಆದರೆ ಒಂದೇ ವಯಸ್ಸು 90 ಸಮೀಪಿಸಿದೆ. ಆದ್ದರಿಂದಾಗಿ ಆ ಏಜಿನ ಪ್ರಭಾವದಿಂದಾಗಿ ಆ ಇಂಪ್ರೂವ್ಮೆಂಟು ತುಂಬ ಕ್ಷೀಣವಾಗಿ ಆಗ್ತಾ ಇದೆ, ನಿಧಾನವಾಗಿ ಆಗ್ತಾ ಇದೆ. ಹಾಗಾಗಿ ಯಾರು ಗೊಂದಲಗೊಳ್ಳೋದು ಬೇಕಾಗಿಲ್ಲ. ಸುಧಾರಣೆ ದಿನೇ ದಿನೇ ಇದ್ದುದಕ್ಕೆ ದಿನೇ ಅದು ಹೆಚ್ಚಾಗಿದೆ ಹೊರತಾಗಿ ಕುಗ್ತಾ ಇಲ್ಲ. ಹಾಗೆ ಯಾರು ಉದ್ವೇಗಕ್ಕೊಳಗಾಗೋದು ಬೇಡ, ಎಲ್ಲರೂ ಕೂಡ.